ಬೇರೆಯವ್ರು ಆಗಬೇಕು ಅಂತ ಹೇಳಿ ಕೆಲವರು ಆಸೆ ಪಡ್ತಾ ಇದ್ದಾರೆ. ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಆ ಪೋಸ್ಟ್ ಖಾಲಿಯಲ್ಲಿದೆ ನೋಡಪ್ಪ. ನಂದು ಪ್ರಕಾರ ಸಿದ್ದರಾಮಯ್ಯ ಇನ್ನೂ ಮೂರುವರೆ ವರ್ಷ ಮುಖ್ಯಮಂತ್ರಿ ಇರಬೇಕು ಅಂದರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಇದಕ್ಕೆ ಕಾರಣ ನನಗೇನು ಸಿದ್ದರಾಮಯ್ಯನಿಂದ ಏನಾಗಬೇಕಾಗಿಲ್ಲ, ಆದರೆ ಸಿದ್ದರಾಮಯ್ಯನವರಿಂದ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅನ್ನೋದಕ್ಕಾಗಿ ನಾನು ಅವ್ರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ.
ಅಲ್ಲ, ನಿಮ್ಗೆ ಆಗ್ಬೇಕು.
ಅಲ್ಲ, one minute one minute let me. ಸಿದ್ದರಾಮಯ್ಯನವರು ಒಬ್ಬ ಆಡಳಿತದ ಅನುಭವ ಇದೆ ಅನ್ನೋದ್ರ ಸಲುವಾಗಿ ಅವರು ಆಗಬೇಕು ಅಂತ ಹೇಳ್ತೀನಿ. ನನ್ನ ಸಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್, ಲೋಕ್ ಈ ಕಡೆ ಸರ್, ಲೋಕ್ ಈ ಕಡೆ sir,
First of all, Krishna B ಸ್ಕೀಮ್ಗೂ ಕೆರೆ ತುಂಬಿಸೋಕ್ಕೂ ಸಂಬಂಧ ಇಲ್ಲ. ಕೆರೆ ತುಂಬಿಸೋಕ್ಕೂ Krishna B scheme is nowhere concern. Krishna B scheme still it is pending before the Supreme Court. ಕೆರೆ ತುಂಬಿಸೋ ಯೋಜನೆ ಬೇರೆ ಯೋಜನೆ, ಇದು ಸ ಪ್ರತ್ಯೇಕವಾದ ಯೋಜನೆ. ತಳಗ ಈಗ ತಳಗ ಈಗ ಏನು ನಮಗೆ ಕೆರೆ ತುಂಬಿಸ್ಲಿಕ್ಕೆ ನೈನ್ ಸೆವೆಂಟಿ ಕ್ರೋರ್ಸ್ ಕೊಟ್ಟಿದ್ದಾರೆ. ಇದು ಲ್ಯಾಂಡ್ ಅಕ್ವಿಸಿಷನ್ ಮತ್ತು ಇದೆಲ್ಲ ಕಂಪ್ಲೀಟ್ ಆಗಿದೆ, ಎಸ್ಟಿಮೇಟ್ ರೆಡಿ ಆಯಿತು. ಈಗ ನಾಳೆ ಸೆಪ್ಟೆಂಬರ್ ಹದಿನೇಳಕ್ಕೆ ಕ್ಯಾಬಿನೆಟ್ ಇದೆಲ್ಲ ನೈಂಟಿ ನೈನ್ ಪರ್ಸೆಂಟ್ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗುತ್ತೆ.
ಅಲ್ಲ, ಬಲ್ಕುಂದಿಯಲ್ಲಿ ಬರೀ ಟ್ರಾನ್ಸ್ಫಾರ್ಮರ್
ಸರ್, ಈ ಹಿಂದೆ ಈ ಹಿಂದೆ ಕೂಡ ಏನು ಅಪ್ರೂವಲ್
ನೋಡಿ, ಹಿಂದಲ್ದು ಏನಾಗಿದೆ, ಹದಿನೆಂಟುನೂರು ಕೋಟಿಯಲ್ಲಿ ಸುಮಾರು ಎಪ್ಪತ್ತಾರು ಕೆರೆಗಳನ್ನು ಸುಮಾರು ಏಳು ಎಂಟು ತಾಲೂಕಲ್ಲಿ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಪೈಪ್ ಲೀಕೇಜ್, ಎಲೆಕ್ಟ್ರಿಸಿಟಿ ಟ್ರಾನ್ಸ್ಫಾರ್ಮರ್ಸ್ ಎಷ್ಟು ನಿಮಗೆ ಹೇಳ್ಬೇಕಂದ್ರೆ twenty five K V A transformers ಎರಡು ಬರ್ನ್ ಆಗಿದೆ. ಇದು ಕಳಪೆ ಮಟ್ಟದ ಟ್ರಾನ್ಸ್ಫಾರ್ಮರ್ಸನ್ನು ಅವ್ರು ಮಾಡಿದಾರೋ ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗಿದೆಯೋ, ಒಟ್ಟಾರೆ there is a problem in the pipe leakage ಅಂತ ಈಗ ರೆಟಿಫೈ ಮಾಡಿದರು. ಈ ವಾರದಲ್ಲಿ ಹೊಸ ಟ್ರಾನ್ಸ್ಫಾರ್ಮರ್ಸು ರೆಡಿ ಆಗ್ತಾ ಇದೆ. ನಾನು ರಿಪೇರಿ ಮಾಡಿಸಿದ್ದೇನೆ ಅದನ್ನ. ಇದರಿಂದ ಎಪ್ಪತ್ತಾರು ಕೆರೆ, ಬರೀ ಯಲಬುರ್ಗಾ ಅಷ್ಟೇ ಅಲ್ಲ ಅದು, ದಯವಿಟ್ಟು ಅರ್ಥ ಮಾಡಿ, ಎಪ್ಪತ್ತಾರು ಕೆರೆ ಇದೆ ಅದರಲ್ಲಿ. ಎಪ್ಪತ್ತಾರು ಕೆರೆಗಳಿಗೆ ನೀರನ್ನು ಅಕ್ಟೋಬರ್ ಫಸ್ಟ್ ವೀಕ್ ಒಳಗಾಗಿ ಬಿಡ್ತೀವಿ ಅಂತೇಳಿ M D K B G N L ಹೇಳಿದರೆ, ಯಾಕಂದ್ರೆ ರೀಪ್ಲೇಸ್ ಮಾಡ್ತಾ ಇದ್ದಾರೆ ಈಗ twenty five K V A two transformers.
ಎತ್ತಿನೊಳೆ ಎತ್ತಿನೊಳಗೆ ಕೇಂದ್ರ.
ಹಿಂದೆ ಆದಂಥ ಒಳ್ಳೆಯ ಗುಣಮಟ್ಟದ ಕಾಮಗಾರಿ ಆಗದೇ ಇರೋದ್ರಿಂದ ಈ ಥರ ತೊಂದರೆ ಆಗಿದೆ. ಅದನ್ನು ಸರಿ ಮಾಡಿಸ್ತಾ ಇದ್ದೀವಿ, ತುಂಬಿಸ್ತಾ ಇದ್ದೀವಿ.
Okay sir, thank you sir.
ಶಾಸಕಾಂಗ ಪಕ್ಷ ತೀರ್ಮಾನ ಮಾಡಬೇಕು, ಪಕ್ಷದ ವರಿಷ್ಠರು ತೀರ್ಮಾನ ಮಾಡಬೇಕು, ಸನ್ಮಾನ್ಯ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಆಶೀರ್ವಾದ ಮಾಡಬೇಕು. ಅವ್ರು ಹೇಳ್ಬೇಕು ನನಗೂ, ರಾಯರೆಡ್ಡಿ ನೀನು ತಗ ಇದು ಅಂತ ಹೇಳಿ.
ಖಾತೆ ಸಿ ಎಂ
Who knows?
C M ಸ್ಥಾನ
ಅದಕ್ಕೆ ಯಾವ ಯಾವ ಯಾವಾಗ ಯಾವ ಟೈಮ್ನಾಗ ಯಾರಿಗೆ ಏನು ಬರುತ್ತೆ ಗೊತ್ತಿಲ್ಲ. ಏನು ಡೆಮೋಕ್ರಸಿನಲ್ಲಿ ಏನು ಮೋದಿಯವ್ರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಗೊತ್ತಿತ್ತ? ಇಲ್ಲ. ಯಾರು ಯಾವ ಟೈಮ್ನಲ್ಲಿ ಏನಾಗ್ತಾರೆ ಅಂತ ಗೊತ್ತಿಲ್ಲ. Who knows?
Sir, Siddaramaiah ಅವರು ಡಿಸೈಡ್ ಮಾಡಿ
ನನಗೆ ಹಂಗೆ ಅನಿಸುತ್ತೆ. ಪಕ್ಷ ಅಂದ್ರೆ ಪಕ್ಷ ತೀರ್ಮಾನ ಮಾಡುತ್ತೆ ಅಲ್ಟಿಮೇಟ್ಲಿ.
ಅಲ್ಲ, ಬಹುತೇಕರು ಅದನ್ನೇ ಹೇಳಿರೋದು ಮಿನಿಸ್ಟರ್ಗಳೆಲ್ಲ.
ಆದರೆ ಅವರು ಆದರೆ ಏನು ತಪ್ಪಿಲ್ಲ ಅಂತ ಹೇಳಿದ್ನಲ್ರಿ.
ಈಗ ಆರ್ಥಿಕ ಸಲಹೆಗಾರ ಏನು ಮುಂದಿನ ಹುದ್ದೆ ಮತ್ತು ಸಿ ಎಂ
Thank you.
sir, ಮತ್ತೊಂದ್ ಕಡೆ Sir ತಾವು ಹೇಳ್ತೀವಿ ಸರ್, ಬದಲಾವಣೆ ಪ್ರಶ್ನೆನೇ ಬರಂಗಿಲ್ಲ ಅಂತ ಇಂಥವೆಲ್ಲ ಯಾಕೆ ಚರ್ಚೆಗಳು ಇದಾಗ್ತಾವಂತ ಸರ್?
ಈಗ ಇಂಥವೆಲ್ಲ ಯಾಕೆ ಬರ್ತದೆ ಅಂದರೆ, ನಾಳೆ ಕೋರ್ಟ್ನಾಗ ಹಿಂಗಾದ್ರೆ ಹಂಗೆ ತಮ್ಮಷ್ಟಕ್ಕೆ ತಾವೇ ಊಹೆ ಮಾಡ್ಕೊಂಡು ಸಂತೋಷ ಪಡ್ಲಿಕ್ಕೆ. ಈಗ ನಾನು ಸಂತೋಷ ಪಡ್ಲಿಕ್ಕೆ ನನಗೇನು ಹೋಗೋದಿದೆ? ಆದ್ರೆ ಲಾಟ್ರಿ ಹೊಡಿತಪ್ಪ. Who knows, I may be a chief minister.
Lottery ಹೊಡೆಯುವಂತ ಸಾಧ್ಯತೆ ಬಹಳ ಇದೆ ಸರ್.
ಯಾಕಂದ್ರೆ ಏನಾಗಿದೆ ಗೊತ್ತಾ, ಸರ್ವಿಸಲ್ಲಿ ಸರ್ವಿಸಲ್ಲಿ ಏನಾಗುತ್ತೆ, ನಿರ್ದಿಷ್ಟವಾಗಿ ಇಂತಿಂಥ ವ್ಯಕ್ತಿ ಪ್ರಮೋಷನ್ ಅಂತ ಇರ್ತದೆ. ಇಲ್ಲಿ ಹಂಗಿಲ್ವಲ್ಲ, anybody can be a C M tomorrow, anybody can be a P M tomorrow. ಹೀಗಾಗಿ ನಾನು ನಾನು ಕ್ಲೇಮ್ ಮಾಡಲಿಕ್ಕೆ I am A senior. ಯಾದಾಗ elect ಆದದ್ರಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ನಾನು ಹೈಯೆಸ್ಟ್ ಸೀನಿಯರು, ಪ್ಲಸ್ ಲಿಂಗಾಯತ್ ಕಮ್ಯುನಿಟಿಯಲ್ಲಿ I am a senior.
ಹಿಂಗಾಗಿ ಕ್ಲೇಮ್ ಮಾಡ್ತಾರೆ.
Claim ಮಾಡಿದ ತಪ್ಪೇನಿಲ್ಲ, ಮಾಡ್ತೀನಿ ಅಂದೆ. There nothing wrong in that. But ನನ್ನ ಪ್ರಕಾರ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ.
ಆಸೆ ಅದಕ್ಕೆ sir, ಆಸೆ ಅಲ್ಲ.
Done, thank you, thank you for your support. ಹೇಳಿದ ತಪ್ಪೇನು ಹೇಳಿಲ್ಲ, ನಾನು ಸೀನಿಯರ್ ಇದ್ದೀನಪ್ಪ. ಹಂಗೇನಾದರೂ ಸಿದ್ದರಾಮಯ್ಯನವರೇ ಸಲಹೆ ಕೊಟ್ಟರೆ, ಅವರೇ ನನ್ನನ್ನು ಮಾಡಿದರೆ ಆಗ್ತೀನಿ ಅನ್ನೋದು ಮಾತು ಹೇಳಿದರೆ is right, ಅವ್ರು ತಪ್ಪಿಲ್ಲ.
ಸರಿ ಕೇಳಿ
ಇನ್ನು ಸತೀಶ್ ಜಾರಕಿಹೊಳಿ ನನಗೂ ಆಗಲ್ರಿ ಅಂತ ಆಸೆ ಪಟ್ಟಿದ್ದಾರೆ, ಅವ್ರದ್ದು ತಪ್ಪಿಲ್ಲ. ಎಂ ಬಿ ಪಾಟೀಲ್ ಹೇಳಿದ್ದಾರೆ, ತಪ್ಪೇನಿಲ್ಲ. ಯಾರು ಬೇಕಾದ್ರೂ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು, ಆಗೋದ್ರ ಬಗ್ಗೆ ವ್ಯತ್ಯಾಸ. ಈಗ ನಾನು ಇದ್ದೀನಪ್ಪ, ನಾನು ಯಾಕೆ ಆಗಬಾರ್ದು?
ಅದೇ ಕೇಳಿ
ಅಲ್ಲ, ಅದನ್ನೇ ನಾನು ನಿಮಗೆ ಕೇಳ್ತಿದ್ದೀನಿ, ಯಾಕೆ ಆಗಬಾರ್ದು?
ನೀವು ಆಸೆ ಐತೆ,
ಅಲ್ಲ, ಅದೇ ಒಪ್ತೇನೆ ರೀ, ಆಗಬಾರ್ದು ಅಂತಿಲ್ಲ, ಕೇಳಿ ಹೇಳ್ತೇನೆ. ಅವರು ಎಂ ಬಿ ಪಾಟೀಲು, ಶಿವಾನಂದ ಪಾಟೀಲು ಎಲ್ಲ ನಾವಪ್ಪ I am also belongs to Lingayat community. ಅವ್ರು ಜಾತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ನೀವು ಸೀನಿಯರ್,
ಹಂಗಂದ್ರೆ ಲಿಂಗಾಯತರು ಎಮ್ ಎಲ್ ಎಗಳ ಪೈಕಿ ಸೀನಿಯರ್ ಇರೋದು ನಾನು, ಬಿ ಆರ್ ಪಾಟೀಲ್ ಮಾತ್ರ ಈಗ ಸದ್ಯಕ್ಕೆ. ಅವ್ರು ಎಂಬತ್ಮೂರು, ನಾನು ಎಂಬತ್ತೈದು. B R Patil eighty three, eighty five, but ಹೆಚ್ಚು ಎಲೆಕ್ಟ್ ಆಗಿರೋ ನಾನು
M P also.
ಅದು ಎಂ ಪಿ ಹಿಡ್ದ ಹೇಳ್ತೇನೆ. ಹೀಗಾಗಿ ನಾನು ಒಂದು ಎಂಟು ಸಲ ಎಲೆಕ್ಟ್ ಆಗಿದ್ದೇನೆ. ಹೀಗಾಗಿ ನಾನು ಆಗಬಾರ್ದು ಅಂತ ಏನಿಲ್ಲ. ಈಗ ಎಲ್ಲರೂ ಹೈದರಾಬಾದ್ ಕರ್ನಾಟಕದಲ್ಲಿ ಹೈಯೆಸ್ಟ್ ಎಲೆಕ್ಟ್ ಆಗಿರೋ ನಾನು.
ನೀವು ಆಸೆ ಸಿ ಎಂ ಆಕಾಂಕ್ಷಿ
ಏನ್ರಿ ಅದಕ್ಕೆ ನನಗೇನು ಸಿ ಎಮ್ ಈಗ ನಮ್ಮ ಪಕ್ಷದವರು
ಆಗ್ಬೇಕಂತ ಅರ್ಹತೆ ಅದ, ಅರ್ಹತೆ ಐತೆ
ನಮ್ಮ ಪಕ್ಷದವರು ಲಿಂಗಾಯತ್ ಕಮ್ಯುನಿಟಿಯಾಗ ಕೊಡ್ತಾರಪ್ಪ ಅಂದರೆ ಕಮ್ಯುನಿಟಿ ವೈಸ್ ಏನಾರ ಸೆಲೆಕ್ಟ್ ಮಾಡ್ತಾರೆ ಅಥವಾ ಸೀನಿಯಾರಿಟಿ ಮಾಡ್ತೀನಿ ಅಂದರೆ ನಾನು ಮಾಡಿದರೆ ತಪ್ಪೇನಿಲ್ಲ ಅಂತ ಹೇಳ್ತೇನೆ. ನಾನು ಈ ಹಿಂದೆ ಹೇಳಿದ್ದೇನೆ, ಇವತ್ತೇನು ಹೇಳಿಲ್ಲ. ಏನು ನನಗೇನು ಹೇಳೋಕ್ಕೇನು ಮುಜುಗುರ ಇಲ್ಲ ಅಮಾಂಗ್ ಲಿಂಗಾಯತ್. ಈಗ ಹಂಗಂದ್ರೆ ಈಗ ಒಕ್ಕಲಿಗರ ಕಮ್ಯುನಿಟಿ ಕೊಟ್ಟಾಗ ಭಾಳ ಜನ ಅವರು ಇದ್ದಾರೆ, ಜಯಚಂದ್ರ ಇದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ಬೇರೆ ಬೇರೆಯವರು ಇದ್ದಾರೆ, ಸಾಕಷ್ಟು ಜನ. D K Shivakumar is a front runner ಹಂಗೆ ಲೆಕ್ಕ ಹಾಕಿದರೆ. ಆಮೇಲೆ ಹಿರಿಯರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು, ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗಲಿ ಅಂತ ನಾನು ಆಸೆ ಪಟ್ಟವನು. ಇವನ್ ಟುಡೇ ಇವನ್ ಟುಡೇ ಅವರು ಆಗಬೇಕು ಅಂತ ನನ್ನ ಅಭಿಲಾಷೆ.
Rahul Gandhi,
ಯಾರು?
So chief minister ಅಥವಾ prime minister sir?
Prime minister.
Rahul Gandhi
But C M ಆಗ್ತಾರೆ ಅಂದ್ರೆ ನೋಡಿ ನನ್ನ ಅಭಿಲಾಷೆ ರೀ ಅದು.
ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಅಲ್ಲ ಸರ್, ಅವರ ಆಕಾಂಕ್ಷೆ ಅದಾರ ಪ್ರಧಾನಮಂತ್ರಿ
ಆಗಬಾರ್ದು ಅಂತ ಹೇಳಿಲ್ವಲ್ಲ, ಅದರ ಅರ್ಥ ಏನು ತಪ್ಪಿಲ್ಲ ಅಂತ ಹೇಳಿ ಪಕ್ಷ ಡಿಸೈಡ್ ಮಾಡುತ್ತೆ. ನಾನು ಇಂಡಿವಿಜುವಲಿ ಖರ್ಗೆ ಅವ್ರು ಆದರೆ ನನ್ನ ಇದಂತ ನನ್ನ ಅಭಿಲಾಷೆ. ನಾನು ಹೇಳ್ತಾ ಇರೋದು ಹೈದರಾಬಾದ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂದರೆ I am the front runner in among Lingayat community. ಏನು ತಪ್ಪಿಲ್ಲ ನಾನು ಆಸೆ ಪಡೋದ್ರಲ್ಲಿ, ಅಷ್ಟೇ ಹೇಳಬಲ್ಲೆ. ಬಟ್ ನಾನು ಹೇಳೋದು ಸಿದ್ದರಾಮಯ್ಯನವರು ಮೂರುವರೆ ವರ್ಷ ಇರಬೇಕು ಅಂತ ಹೇಳಿ. ಅವ್ರು ಚೇಂಜ್ ಆಗೋದಿಲ್ಲ. ನೀವು ಹೇಳ್ತಾ ಇದ್ದೀರಿ ಚೇಂಜ್ ಏನು ಆದ್ರೆ ಹೆಂಗೆ ಅಂತೇಳಿ.
ಸರ್. ಎಲ್ಲರೂ ಆಸೆ ಪಟ್ಟರೆ ಮತ್ತೆ ಈ ಚೇಂಜ್ ನಾವ್ ಬೋಧಿಸ್ತಾರೆ.
ಅವರು ಕಂಟಿನ್ಯೂ ಆಗಬೇಕು ಅಂತ ನನ್ನ ಆಸೆ. ಆದ್ರೆ ಇಲ್ಲಿ ಪೋಸ್ಟ್ ಆದ ಅವರು ಕೆಳಗಿಳಿತಾರಂತ ಯಾರು ಹೇಳ್ಯಾರ?
ಅಲ್ಲ, ಪ್ರಾಸಿಕ್ಯೂಷನ್ ಬಂದಾಗ ವಿಷಯ ಪ್ರಾಸಿಕ್ಯೂಷನ್ ಅಲ್ಲ, ಒಂದೇಳೆ ಪ್ರಾಸಿಕ್ಯೂಷನ್ ಬಂದ್ರೆ ಹೇಳಿದ್ರೆ ನೆಕ್ಸ್ಟ್ ಯಾರೋ ಬರ್ತಾರೆ.
ಇದು ಸುಮ್ಮನೆ ಅಲ್ಲ, ಇದನ್ನ ಅವ್ರು ಇಳಿತಾರೆ ಅಂತ ಯಾರು ಹೇಳ್ಯಾರ್ರಿ? ಇಳಿಯೋದಿಲ್ಲ, ರಾಜೀನಾಮೆ ಕೊಡಬಾರ್ದು ಅಂತ ಹೇಳ್ತೀನಿ ನಾನು. ಇವನ್ ಇದನ್ನು ಕೊಟ್ಟರು ಕೂಡ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲ.
ಸರ್, ಈಗ ಅದೆಲ್ಲ ಹಳೇದ್ ಸರ್.
ಅಲ್ಲ, ಒಂದು ಸೆಕೆಂಡ್, let me complete.
sir, ಅದ್ರ ಪ ಅದ್ ಅದ್ರದ್ದು ಆದ್ಮೇಲೆ ಡೆವಲಪ್ಮೆಂಟ್
ಅದಕ್ಕೆ ಅದ ಒಂದು
ಅಪ್ಡೇಟೆಡ್ ಇದೆ ಸರ್ ಆಲ್ರೆಡಿ.
ಸಿಕ್ಕಾಪಟ್ಟೆ ಆಗಿದೆ ಸರ್.
ಫಸ್ಟ್ ಸ್ಟೆಪ್ ಹೇಳ್ಬೇಕಲ್ಲಪ್ಪ.
ಅಲ್ಲ, ಆಲ್ರೆಡಿ
ಸರ್, ಬಹಳ
ಸರ್, ಈಗ ಜಾರಕಿಹೊಳಿ
ಅಪ್ಡೇಟೆಡ್ ಇದೆ ಸರ್.
ನೋಡಿ, ನಾನು ನಾನು ಅದಕ್ಕೆ ಅದಕ್ಕೆ ಪೀಠಿಕೆ ಹಾಕ್ತಾ ಇದ್ದೀನಿ.
ಅವರಾಗಿರ್ಬೋದು ಸರ್, ಒಂದಿಷ್ಟು ಜನ.
ಎಂ ಬಿ ಪಾಟೀಲ್ರು.
ಅದಕ್ಕೆ ಸ್ವಲ್ಪ I am going in a very moderate way.
ಜಾರಕಿಹೊಳಿ, ಎಂ ಬಿ ಪಾಟೀಲ್ ಅವರು ತಮ್ಮ ಹೆಸರು ಮುನ್ನೆಲೆಗೆ ಬರ್ತಾ ಇದೆ.
Okay okay continue ಮಾಡಿ.
Moderate ಯಾವಾಗಲೂ ಕೆಲಸ ಆಗ್ಬೇಕಾದ್ರೆ ಮಾಡ್ರೇಟ್ ವೇದಾಗ ಹೋಗ್ಬೇಕು. ಅದಕ್ಕೆ ಅವ್ರು ಇರಲಿ ಅಂತ ನಮ್ಮ ಆಸೆ. ಹಿಂಗಾಗಿ ಪೋಸ್ಟ್ ಖಾಲಿ ಇಲ್ಲ, ಯಾರು ಆಸೆ ಪಡೋದು ಅವಶ್ಯಕತೆ ಇಲ್ಲ.
ಅಲ್ಲ, ಮತ್ತೆ ಎಲ್ಲರೂ ನಾನಾಕ್ ನಾನಾಕ್ ಅಂತ ಅವ್ರ ಆಸೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.